Hi friends, welcome back to my YouTube channel Kavana lifestyle vlogs in Kannada. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನನ್ನ ಮಗ ಬಂದ್ಬಿಟ್ಟು ಮಲಗಿದ್ದಾನೆ. ಇವಾಗ ಮಲ್ಕೊಂಡ ಸತಾಯಿಸಿ ಸತಾಯಿಸಿ. ನಾನು ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆಗಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೀನಿ. ಅವ್ನು ಮಲಗಿದಾನಲ್ವ, ಸ್ವಲ್ಪ ಬೇಜಾರಾಗ್ತದೆ. ಅವನು ಎದ್ದಾಗ ಒಂಥರ ಆಗುತ್ತೆ. ಅವನು ಎದ್ದಿದ್ರೆ ಯಪ್ಪ ಮಲ್ಕೋಪಪ್ಪು ಮಲ್ಕೋಪಪ್ಪು ಅಂತ ಟಾರ್ಚರ್ ಅನಿಸ್ತಿದೆ ಅಂತ ಹೇಳ್ತೀನಿ. ಅವ್ನು ಮಲ್ಕೊಬಿಟ್ರೆ ಮನೆಯೆಲ್ಲ ಬಿಕೋ ಅನಿಸುತ್ತೆ. ಸ್ವಲ್ಪ ಹಾಗೆ ಕುತ್ಕೊಳ್ಳೋಣ ಅಂತ ಸ್ವಲ್ಪ ಕೂತ್ಕೊಂಡಿದ್ದೀನಿ. ಮಾಡ್ಕೊಂಡು ಕುಡಿಬೇಕು. ತಲೆ ಸ್ನಾನ ಬೇರೆ ಮಾಡಿದ್ದೀನಿ. ಸ್ವಲ್ಪ ಲೈಟಾಗಿ ಇಲ್ಲೆಲ್ಲ ಟಕ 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 ಅಂತ ಇದೆ. ಟೀ ಮಾಡ್ಕೊಂಡು ಕುಡಿದು.
ಕವನ ಮೇಲೆ
ಹಾಂ, ಏನದು?
ಅದು ವಾಷಿಂಗ್ ಮಿಷನ್ ಆಗ್ತದ ಅದೇ.
ಹ್ಞೂ
ವಾಷಿಂಗ್ ಮಿಷನ್ ಆಗ್ತದಲ್ಲ.
ಹ್ಞೂ ವಾಷಿಂಗ್ ಮಿಷಿನಿಗೆ ಹಾಕ್ತಾರಲ್ಲ, ಏನದು?
ನೋಡಿ, ಅದು ಸಾಕು.
ಕೆಳಗಡೆ ಕುತ್ಕೊಳ್ಳಿ ನೀವು, ಕುತ್ಕೊಂಡೇ ಹೇಳಿ ಏನದು. ಕುತ್ಕೊಳ್ಳಿ, ಚಕಲ್ ಬಕ್ಕಲ್ ಹಾಕಿ, ಚಕಲ್ ಬಕ್ಕಲ್.
ಚಕ್ಕ.
ಹಾಂ, ಏನದು?
ಅದು
ಇದೇನಿದು?
ಫೋರ್.
ಯಾವ ಲೆಟರ್ ಇದು?
ಎಸ್.
ಹಾಂ, ಇದು ಇರು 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 ಇದು ಏನು ಪಕ್ಕ ಇರೋದೇನು?
ಯಾವ?
ಅಲ್ಲಿ ಯಾವ ಲೆಟ್ರ್ ಇರೋದು ಮಗ? ಪಕ್ಕದಲ್ಲಿ ಯಾವ ಲೆಟ್ರ್? ಎಸ್ ಆದ್ಮೇಲೆ ಪಕ್ಕ ಯಾವುದು?
ಬಿಟ್ಟ.
ಅವ್ರು ಹೇಳೋ ಮೂಡಲ್ಲಿಲ್ಲ ಇವಾಗ. ಇದು ಹೊಸ್ದಾಗಿ ಬಂದಿರೋದಂತೆ ಸರ್ಫ್ ಎಕ್ಸೆಲ್ ಫ್ರಂಟ್ ಲೋಡಿಂದು. ಫಸ್ಟಿಗೆ ಬಾಕ್ಸ್ ಟೈಪ್ ಬರೋದು. ಒಂದು ಆರು ಕೆ ಜಿ ತಗೊಂಡ್ರೆ ಬಾಕ್ಸ್ ಟೈಪಲ್ಲಿ ರೊಟ್ಟು ಬಾಕ್ಸ್ ಬರುತ್ತಲ್ವ, ಆ ಬಾಕ್ಸ್ ಬರೋದು. ಇವಾಗ ಈ ಥರ ಬಾಕ್ಸ್ ಬರ್ತಾಯಿದೆ. ಒಂದು ಲಿಕ್ವಿಡು ಕೂಡ ಫ್ರೀ ಇದೆ ಒಂದು. ಇದಕ್ಕೆ ಒನ್ ಫಿಫ್ಟಿ ಏನೋ ಸಮಥಿಂಗ್ ಇದೆ ಅಮೌಂಟು. ತಗೋಬೋದು ಅನ್ನಿಸ್ತು. ಟೋಟಲ್ ಸಿಕ್ಸ್ ಪಿ ಆರು ಕೆ ಜಿ ಒಂದು ಲಿಕ್ವಿಡ್ ಫ್ರೀ ಇದೆ. ಒಂದು ಲಿಕ್ವಿಡ್ ಫ್ರೀಗೆ ಎಷ್ಟು ತೌಸಂಡ್ ಫೋರ್ ಹಂಡ್ರೆಡ್ ಸಮಥಿಂಗ್ ಎಷ್ಟೋ ಕೊಟ್ಟಿದ್ದು. ಪರವಾಗಿಲ್ಲ, ತಗೋಬೋದು, ವರ್ತಿದೆ. ಏನದು ಪಪ್ಪು? ಏಯ್, ಕುಡಿಯೋದಲ್ಲ, ಜ್ಯೂಸ್ ಅನ್ಕೊಂಡಿದ್ದೀರಾ ಅದನ್ನು? ಜ್ಯೂಸ್ ಅಲ್ಲ, ಏನದು?
ನೀರು ನೀರು.
ನೀರಾ? ಎಂಥ ನೀರು?
ಅದು ನಂಗಂಡೆ.
ಹಾಂ ಹಾಂ ಓಪನ್ ಮಾಡೋಕ್ಕೆ ಬರಲ್ಲ ಬಿಡಿ ಅದು.
ತೋರಿಸ್ತೀನಿ ನೋಡಿ ಮೇಡಮ್.
ಹ್ಞೂ, ಇದು ಯಾವ ಲೆಟ್ರು ಮಗ? ಇದು ಯಾವ ಲೆಟ್ರು?
ಅದು ಲೇಟು.
ಇಲ್ಲಿ ಸರ್ಫ್ ಇದೆ ಪಪ್ಪು.
ಇದೆ.
ಹಾಂ, ಎಸ್ you are F ಕೆಳಗಡೆ D A Y day, Surf day.
ನೋಡಲಿ, ಸೋಪಿನ ಪೌಡ್ರಲ್ಲೂ ಹಂಗೆ ಐತೆ, ವಾಷಿಂಗ್ ಮಿಷಿನ್ ಪೌಡ್ರು, ಅದ್ರ ಮೇಲೂ ಸರ್ಫ್ ಇದೆ ಬಂಗಾರಿ.
ಅಲ್ಲಪ್ಪ.
ಅಲ್ಲಿ ನೋಡು, ಇಲ್ಲಿ ಎಸ್, ಇದು ಎಸ್ಸಾ, ಇದು ಯಾವುದು? ಇದು ಯಾವುದು?
ಯೋ ಯೋ
ಇದು
ಯಾರು ಗೊತ್ತಿಲ್ಲ.
ಆರು. ಇವಾಗ ಹೇಳು, ಇದ್ಯಾವ ಲೆಟ್ರು?
ಯಾರು ಗೊತ್ತಿಲ್ಲ. ಯಾರು
ಆರು ಬಂದಿದ್ದು.
ಅನ್ನೇ ಬಂದಿದ್ದೀನಿ.
ಕಿಸಿ ಕೊಡಿ ಒಂದು. ಕಿಸಿ ಕೊಡಲ್ಲ?
ನಾವು ಇದ್ದಮ್ಮ.
ಎಲ್ಲಿ ಬಿದ್ದೆ? ಯಾರ ಮನೆಗೆ ಬಂದಿರೋದು ಪಾಪ ನಾವು?
ಹೊಸ ಮನೆ.
ಹಾಂ ಹಾಂ, ಹೊಸ ಮನೆ ಅಂದರೆ ಯಾರ ಮನೆ?
ಹೊಸ ಮನೆ. ಹೊಸ ಮನೆ. ಆಯುಷ್ ಮನೆ.
ಐಶು ಮನೆ. ಐಶ್ವರ್ಯನ ಫುಲ್ ಹೆಸ್ರೇನು?
ಆಶಯ ಆಶಯ.
ಮಾಮನ ಹೆಸರು?
ಮಮ್ಮೇಶು.
ದೊಡ್ಡ ಆಗ್ಯಾನ ಅವನು, ಜಾಣ ಆಗಿಲ್ಲ. ಕೂದಲು ಕೂದಲು ಎಷ್ಟು ಕಾಟ ಕೊಡ್ತಾನೆ ಅಂದರೆ ನನ್ನ ಮಗ ಭಾಳ ಟಾರ್ಚರ್ ಕೊಡ್ತಾನೆ. ಕೂದಲು ಅರ್ಧ ಅವನ ಕಡೆ, ಇಲ್ಲಿ ನೋಡ್ರಿ ಹಿಂದ್ಗಡೆ ಕೂದಲು ಇಟ್ಕೊಂಡಿದ್ದಾನೆ.
ನೋಡಿ.
ಕಬ್ಬಿ ಚೇಷ್ಟೆ. ಹಾಂ
ಅದು
ಹ್ಞೂ
ರೊಟ್ಟಿ ಬರುತ್ತೆ ನೋಡಿ.
ಏನದು?
ಅಮ್ಮ ಮಗ ಬರುತ್ತೆ ಅಂತೆಲ್ಲ.
ಹ್ಞೂ
ಅಮ್ಮ ಸೂಸವ ಮರದ ಈ ಕುತ್ತಿ ದುಡ್ಡು ವಸ್ತಿನ
ಯಾರ್ದು?
ಅಮ್ಮ.
ಹ್ಞೂ ಅಮ್ಮಂದ?
ಅಮ್ಮ. ಹ್ಮ್.
ಏನು ಹ್ಯಾಪಿ ಬರ್ಡೇ? ಅಮ್ಮಂದ ಹ್ಯಾಪಿ ಬರ್ಡೇನಾ?
ಹ್ಮ್.
ಇಲ್ಲಪ್ಪ. ನನ್ನ ಮಗ ನೋಡಿ ನನ್ನ ಮುಖಕ್ಕೆ ಸ್ಟಿಕ್ಕರ್ ಅಂಟಿಸ್ತಿದ್ದಾನೆ. ನಾನು ಮಲಗಿದ್ದೆ ಅವತ್ತು, ನನಗೆ ಗೊತ್ತೇ ಆಗಿಲ್ಲ ಅವನು ಹಚ್ಚಿರೋದು. ನಿದ್ದೆಯಲ್ಲಿ ಮ ಫುಲ್ಲು ನಿದ್ದೆ ಬಂದಿತ್ತು ಅಂತ ಮಲಗಿದ್ದೆ. ಅವನಿನ್ನೂ ಆಟ ಆಡ್ತಾನೇ ಇದ್ದ ಕಳ್ಳನ ಮಗ. ನಮ್ಮನೆಯವರು ಅವತ್ತು ಊರಿಗೆ ಹೋಗಿದ್ದರು, ಏನೋ ಅವರ ಚಿಕ್ಕಪ್ಪ ಎಕ್ಸ್ಪೈರ್ಡ್ ಆಗಿದ್ದರು ಅಂತ ಊರಿಗೆ ಹೋಗಿದ್ರು ಅವರು. ಹಾಗಾಗಿ ನಾನು ಬರೋದು ಲೇಟ್ ಆಗುತ್ತೆ, ನೀವು ಐಶ್ವರ್ಯ ಮನೇಲಿ ಇರ್ರಿ ನಾನು ಬರೋವರೆಗೂ. ನಾನು ಬರೋದು ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗುತ್ತೆ, ಅಲ್ಲಿವರೆಗೂ ಇಬ್ಬರೇ ಇರಬೇಡ್ರಿ, ಅಲ್ಲಿಗೆ ಹೋಗಿರ್ರಿ, ನಾನು ಬರ್ತೀನಿ ಕರ್ಕೊಂಬರೋಕ್ಕೆ ಅಂತ ಹೇಳಿದರು. ನಾನು ಅವ್ರ ಮನೇಲಿದ್ದೆ. ಹಾಗೆ ಮಧ್ಯಾಹ್ನ ಸ್ವಲ್ಪ ಮಲಗಿರಲಿಲ್ಲ, ಹಾಗಾಗಿ ಹಾಗೆ ಒಂಚೂರು ಮಲ್ಕೊಳ್ಳೋಣ ಅಂತ ಮಲ್ಕೊಂಡಿದ್ದೆ. ನನ್ನ ಮಗುಗೆ ಸ್ಟಿಕ್ಕರ್ ಪ್ಯಾಕೆಟ್ ಸಿಕ್ಬಿಟ್ಟಿದೆ. ಸ್ಟಿಕ್ಕರ್ ಒಂದೊಂದೇ ಸ್ಟಿಕ್ಕರ್ ತೊಗೊಂಡು ಮುಖ ತುಂಬ ಅಂಟಿಸ್ತಿದ್ದಾನೆ. ನನಗೆ ಗೊತ್ತೇ ಆಗಿಲ್ಲ ಅವನು ಅಂಟಿಸಿರೋದು.
ಕನ ಕನ ಕನ, ಮಧ್ಯಾಹ್ನ ಮುಖದ ಮೇಲೆ ಏನು ಹಚ್ಕೊಂಡಿದ್ದೆ ಅಷ್ಟೊಂದು ಪಿಂಪಲ್ಸ್ ಆಗಿದ್ದಾವೆ?
ಓಯ್, ಎದ್ದಳು, ಮುಖ ನೋಡ್ಕೋ ಮಿರರಲ್ಲಿ.
ಹ್ಞೂ ಹ್ಞೂ
ಎಷ್ಟೊಂದು ಪಿಂಪಲ್ಸ್ ಆಗಿದ್ದಾವೆ ನೋಡಿ ಮುಖದ ಮೇಲೆ. ಯಪ್ಪ,
ಹ್ಞೂ
ನೋಡು, ಮಿರರಲ್ಲಿ ನೋಡ್ಕೋ.
ಹಾಂ,
ಅಕ್ಕ ನೋಡಿ.
ಇವಾಗ ನನ್ನ ಮುಖ ಹಿಡಿ ಸಾಕು. ಮಾಡ್ತಿದ್ದೀರಾ ಪಪ್ಪು? ಪಪ್ಪು, ಏನು ಮಾಡ್ತಿದ್ದೀರಾ?
ಅದು ಬೋನಸಸ್ ಬೋನಸಸ್
ಹಾಂ ಹಾಂ
ಬೋನಸಸ್.
ಬೋಂಡಾ ಚಿಪ್ಸು
ಹ್ಞೂ
ಡಿಫ್ರೆಂಟ್ ರೆಸಿಪಿ ನಮ್ಮ ಚಾನಲಲ್ಲಿ ಬರುತ್ತೆ, ಡಿಫ್ರೆಂಟ್ ರೆಸಿಪಿ ನೋಡಿ. ಬೋಂಡಾ ಚಿಪ್ಸ್ ಅಂತೆ. ಬೀನ್ಸ್ ಏನಪ್ಪಾಜಿ?
ಮೀಸು
ಬೀನ್ಸ್ ಬೋಂಡಾ ಚಿಪ್ಸ್.
ಮೀಸು ಮಂಡಕ್ಕಿ.
ಹಾಂ ಹಾಂ, ಏನೇನು ಹಾಕಿದ್ದೀರಾ?
ಅಕ್ಕಿ ಮತ್ತೆ ಎಲ್ಲ ಹಾಕಿದ್ದೀನಿ.
ಅಕ್ಕಿ ಅಕ್ಕಿ ಹಾಕಿ ಚಿಪ್ಸ್ ಮಾಡ್ತಾರಾ?
ಅಕ್ಕಿ ಹ್ಞೂ ಹ್ಞೂ
ಹೌದಾ? ಇವಾಗ ಅದನ್ನು ಏನು ಮಾಡೋದು? ಅದರಲ್ಲಿ ಹಾಕಿದ್ದೀರಲ್ಲ.
ಮಿಸ್ಕಿ ಹಾಕೋದು, ಮಿಸ್ಕಿಯಲ್ಲಿ ಹಾಕೋದು, ಮಿಸ್ಕಲ್ಲಿ ಹಾಕೋದು.
ಹಾಂ, ಮಿಸ್ಕಿಲ್ ಹಾಕದ? ಏನಪ್ಪ ಹೆಸರು?
ಅದು ಹಂಗಂದ್ರೆ
ಹಾಂ, ಹೆಂಗೆ ಹೆಂಗೆ ಪಪ್ಪು? ಹೆಂಗೆ ಮಾಡೋದು ಪಪ್ಪು ಮಿಕ್ಸಿ?
ಬಿಸಿ ಹಿಂಗೆ ಮಾಡೋದು.
ಹೆಂಗೆ ಸೌಂಡ್ ಮಾಡೋದು ಕಂದಮ್ಮ?
ಹಾಂ,
ಹೆಂಗೆ ಸೌಂಡ್ ಮಾಡೋದು ಬಂಗಾರ? ಮಿಕ್ಸಿ ಹೆಂಗೆ ಸೌಂಡ್ ಮಾಡೋದು?
ಬೂಮ್ ಅಂತ, ಬೂಮ್ ಅಂತ, ಬೂಮ್.
ಹೌದಾ? ಹ್ಞೂ ಸರಿ. ಏನಮ್ಮ?
ಅದು ಮೊದಲು ಚಿಪ್ಸ್ ಅಂತ.
ಅಲ್ಲ, ನೀನು ಇಟ್ಕೊಂಡಿದೀಯಲ್ಲ.
ಅದು ಇಟ್ಕೊಲ್ಲ ಇಟ್ಕೊಲ್ಲ ಇಟ್ಕೊಲ್ಲ.
ಹಾಂ, ಎಂತ ಇಚ್ಚುಕಲ್ಲ?
ಹ್ಞೂ
ತೋರಿಸು, ಏನದು? ಏನದ್ರ ಹೆಸರು?
ಇಟ್ಕೊಲ್ಲ ಇಟ್ಕೊಲ್ಲ.
ಹಾಂ, ಇಚ್ಕುಲ. ಹೇಳಪ್ಪಾಜಿ.
ಇದು ಯಾವ ಫೇಸು?
ಹಾಂ, ಏನೇ ಅದ್ರ ಹೆಸರು?
ಇದು ಅದು ಇಟ್ಕೊಲ್ಲ.
ಇಚ್ಕುಲ. ನೀವು ಹೆಸರು ಇಟ್ಟಿದ್ದ ಅದಕ್ಕೆ? ಹಾಂ, ಪಾತ್ರೆ ಹೆಸರೇನು?
ಪಾತ್ರೆ ಪಾತ್ರೆ ಪಾತ್ರೆ.
ಬಾತ್ರೆ. ಅದ್ರ ಹೆಸರೇನು?
ಚೂಂಚ್ಕ ಚೂಂಚ್ಕ.
ಹಾಂ, ಚುಂಚ್ಕ. ನಾನು ಇದು ಎರಡು ದಿನದ ಕಂಟಿನ್ಯೂಸ್ ವ್ಲಾಗ್ನ ಹಾಕ್ತಾ ಇರೋದು. ನನ್ನ ಮಗ ಬಂದುಬಿಟ್ಟು ನೋಡ್ರಿ ಏನು ಮಾಡ್ತಿದ್ದಾನೆ. ನಮ್ಮ ಮನೆ ಮುಂದ್ಗಡೆ ರೂಮ್ ಇದೆಯಲ್ಲ, ಆ ರೂಮಲ್ಲಿ ಟ್ಯೂಷನ್ ಮಾಡ್ತಾರೆ ಟ್ಯೂಷನ್ ಮಾಡ್ತಾರೆ ಅವರು. ಆ ಮಕ್ಕಳು ಸಮ್ಮರ್ ಕ್ಯಾಂಪಿಗೆ ಬಂದಿರೋ ಮಕ್ಕಳಿಗೆ ಇವನೇ ಪಾಠ ಮಾಡ್ತಿದ್ದಾನೆ ಕೂತ್ಕೊಂಡು. ಏ ಇದು ಅವರು ಹಲಸಿನ ಹಣ್ಣು ಅಂದರೆ, ಏ ಇಲ್ಲ ಇಲ್ಲ ಇದು ಜಾಕ್ ಫ್ರೂಟು ಅಂತ ಅವರಿಗೆ ಹೇಳ್ಕೊಡ್ತಿದ್ದಾನೆ ಅಂತ ಕಿತಾಪತಿ ನನ್ನ ಮಗ. ಇದು ಟೂ ಡೇಸ್ ಕಂಟಿನ್ಯೂ ವ್ಲಾಗ್ಸ್ ಆಗಿತ್ತು. ಇಷ್ಟ ಆಗಿತ್ತು ನನ್ನ ವೀಡಿಯೋ. ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ನೋಡಿ ಹೆಂಗಿತ್ತಂತ.
Thank you all,
Thank you all.
bye bye,
Bye bye.
see you.